ಸಿದ್ದಪ್ಪ ಅವರೇ, ಹಾ, ಎಷ್ಟು ವರ್ಷ ಆಯ್ತು ಬಂದು?
ಹ್ಞೂ ನಾವು ಬಂದು ಇಲ್ಲಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ ಆಯಿತು.
ಇಪ್ಪತ್ತೈದು ವರ್ಷ ಆಯ್ತು.
ಆಯಿತು.
ಇಪ್ಪತ್ತೈದು ವರ್ಷದಿಂದ ಈ ಒಂದು ಕಷ್ಟ ಪಡ್ತಾ ಇದ್ದೀರಾ?
ಇದೇ ಇಲ್ಲೇ ಇಲ್ಲ, ಅಲ್ಲಿ ದೇವಸ್ಥಾನ ಪಕ್ಕದಾಗಿದ್ದೀವಿ.
ಹಾ ಹಾ
ದೇವಸ್ಥಾನ ಪಕ್ಕದಾಗಿದ್ದರೆ ಅಲ್ಲೆಲ್ಲಿಂದ ಹಿಡಿದು ನಮಗೆ ಖಾಲಿ ಮಾಡಿಸಿದ್ರು ಇಲ್ಲಿಗೆ.
ಹಾ
ಇಲ್ಲಿ ಖಾಲಿ ಮಾಡಿಸಿದ ಮೇಲೆ ಏನಾಯಿತು, ಕೊರೋನಾ ಬಂತು.
ಹಾ
ಕೊರೋನಾ ಬಂದಾಗ ಬೆಂಕಿ ಹಚ್ಚಿದ್ರು ಇಲ್ಲೇರೆ ಎಲ್ಲ ಗುಂಡಾಗಿರಿಗಳು ಬೆಂಕಿ ಹಚ್ಚಿದ್ರು ಜೋಪಡಿಗೆ.
ಯಾರು ಬೆಂಕಿ ಹಚ್ಚಿದ್ರ? ಬೆಂಕಿ ಹಚ್ಚಿದ್ರು. ಹಾ
ಬೆಂಕಿ ಹಚ್ಚಿದ್ರು. ಬೆಂಕಿ ಹಚ್ಚಿದ ಮೇಲೆ ನಾವೇನು ಮಾಡಿದ್ವಿ, ಕೇಸ್ ಹಾಕಿದ್ವಿ.
ಹಾ
ಕೇಸ್ ಹಾಕಿದ್ರೆ ಅದನ್ನ ಇವಾಗ ಕೇಸ್ ನಡೀತೈತಿ ಇನ್ನ.
ಹಾ
ಇಲ್ಲಿಗೆ ಖಾಲಿ ಮಾಡಬೇಕು ಖಾಲಿ ಮಾಡ್ಬೇಕಂತ ಭಾರಿ ಜನ ಎಲ್ಲ ಇದು ಮಾಡಕತ್ತಾರೆ ನಮಗೆ, ಈ ಜಾಗ ಖಾಲಿ ಮಾಡ್ಬೇಕಂತ.
ಈ ಜಾಗ ಖಾಲಿ ಮಾಡ್ಬೇಕು ಅಂತ. ಖಾಲಿ ಮಾಡಿ ಏನು ಅಪಾರ್ಟ್ಮೆಂಟ್ ಕಟ್ಬೇಕಂತ?
ಖಾಲಿ ಮಾಡಿ ಇಲ್ಲ, ಕಾ ಖಾಲಿ ಅಲ್ಲಿ ಇದು ಗಿಡ್ಡನಹಳ್ಳಿಗೆ ಹೇಳಿದ್ರು.
ಹಾ
ಅಲ್ಲಿ ಕೊರೋನಾದಾಗ ಇದು ಹೆಣ ಸುಟ್ರಲ್ಲ, ಅಲ್ಲಿ ಅಂತಲ್ಲಿ ಸೇರಿದ್ರು, ಸೇರಕ ಹೇಳಿದ್ರು.
ಹಾ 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 ಯಾರು ಹೇಳಿದ್ದು?
ನಾವು ಅಲ್ಲಿಗೆ ಹೋಗಲ್ಲ, ಇಲ್ಲೇ ಎಲ್ಲಾರು ಈ ಏರಿಯಾದಗಳವರು, ಈ ಏರಿಯಾದಗಳವರು ಜನನ ಜನನ ಇಲ್ಲ ಈ ಏರಿಯಾದಾಗೆಲ್ಲ ಇವರು ರಾಜಕಾರಣಿಗಳು ರಾಜಕಾರಣಿಗಳು ಇಲ್ಲಿಂದ ಅಲ್ಲಿಗೆ ಹೋಗ್ರಂದ್ರೆ ಗಿಡ್ಡನಹಳ್ಳಿಗೆ.
ಇಲ್ಲೇರು ಅಂದ್ರೆ ಯಾರು? ಏರಿಯಾದ ಜನನ ಅಥವಾ ಜನಪ್ರತಿನಿಧಿನ, ಎಮ್ ಎಲ್ ಎನ, ರಾಜಕಾರಣಿಗಳ? ರಾಜಕಾರಣಿಗಳು. ಹಾ ಹಾ ಯಾರು ಬರ್ತಾರೆ ಇಲ್ಲಿ ಎಮ್ ಎಲ್ ಎ?
ಇಲ್ಲಿ ಅವ್ರ ಹೆಸರು ಗೊತ್ತಿಲ್ಲ.
ಎಮ್ ಎಲ್ ಎ ಯಾರ್ರೀ? kj george. ಯಾವ ಕ್ಷೇತ್ರ ಬರುತ್ತಂಗ್ರಿ ಇದು? Sarvagna Nagar, kj george. ನೋಡಿ, ನಮಗೆ ಗೊತ್ತಿರಲಿಲ್ಲ ಎಮ್ ಎಲ್ ಎ ಯಾರು ಇಲ್ಲಿ ಅಂತ.